ನಮಸ್ಕಾರ ವೀಕ್ಷಕರೇ, Degula daari ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವರ್ಷದ ಮೊದಲ ಹಬ್ಬ ಸುಗ್ಗಿ ಹಬ್ಬವಾದ ಮಕರ ಸಂಕ್ರಾಂತಿ ಹತ್ತಿರ ಬರ್ತಾ ಇದೆ. ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣವನ್ನು ಆಧರಿಸಿ ಈ ಹಬ್ಬದ ದಿನಾಂಕವನ್ನು ನಿರ್ಧರಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸೂರ್ಯನು ಜನವರಿ ಹದಿನಾಲ್ಕರ ಮಧ್ಯಾಹ್ನ ಸುಮಾರು ಮೂರು ಹದಿಮೂರಕ್ಕೆ ಮಕರ ರಾಶಿಗೆ ಪ್ರವೇಶಿಸುವುದರಿಂದ ಅಂದೇ ಹಬ್ಬವನ್ನು ಆಚರಿಸಬಹುದು. ಆದರೆ ಸಂಪ್ರದಾಯದಂತೆ ಸಂಕ್ರಮಣದ ನಂತರ ಮೊದಲ ಸೂರ್ಯೋದಯವನ್ನು ಪುಣ್ಯಕಾಲವೆಂದು ಪರಿಗಣಿಸಿ ಜನವರಿ ಹದಿನೈದರಂದು ಮಕರ ಸಂಕ್ರಮಣವನ್ನು ಆಚರಿಸಲಾಗುತ್ತದೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ, ಅಂದರೆ ಉತ್ತರ ದಿಕ್ಕಿನತ್ತ ಚಲಿಸಲು ಪ್ರಾರಂಭಿಸುವ ದಿನವಿದು. ಇದು ದೇವತೆಗಳ ಹಗಲು ಸಮಯ ಎಂದು ಹೇಳಲಾಗುತ್ತದೆ. ರೈತರು ತಮಗಾಗಿ ಸಮೃದ್ಧ ಫಸಲು ನೀಡಿದ ಭೂಮಿ ತಾಯಿಗೆ ಮತ್ತು ಸೂರ್ಯದೇವನಿಗೆ ಕೃತಜ್ಞತೆ ಸಲ್ಲಿಸುವ ಸುಗ್ಗಿಯ ಕಾಲವಿದು. ಈ ಸಂಕ್ರಾಂತಿ ಕೇವಲ ಎಳ್ಳು ಬೆಲ್ಲ ತಿನ್ನುವ ಹಬ್ಬ ಮಾತ್ರವಲ್ಲ, ನಮ್ಮ ಪುಟ್ಟ ಕಂದಮ್ಮಗಳ ದೃಷ್ಟಿ ತೆಗೆಯುವ ಮತ್ತು ಅವರಿಗೆ ಆರೋಗ್ಯ ಹಾರೈಸುವ ವಿಶೇಷ ದಿನವೂ ಹೌದು. ಕರ್ನಾಟಕದ ಮನೆ ಮನೆಗಳಲ್ಲಿ ಐದು ವರ್ಷದೊಳಗಿನ ಮಕ್ಕಳಿಗೆ, ಅದರಲ್ಲಿಯೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಈ ದಿನ ಮಾಡುವ ಒಂದು ವಿಶಿಷ್ಟ ಪೂಜೆಯ ಬಗ್ಗೆ ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಅದನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಕುಟುಂಬದವರೊಂದಿಗೆ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳೋದಂತೂ ಮರಿಬೇಡಿ. ಸಂಕ್ರಾಂತಿ ಹಬ್ಬದ ಸಂಜೆ ಐದು ವರ್ಷದೊಳಗಿನ ಮಕ್ಕಳಿಗೆ ಎಳ್ಳೆರೆಯುವ ಅಥವಾ ಎಲಚಿ ಹಣ್ಣು ಸುರಿಯುವ ಶಾಸ್ತ್ರವನ್ನು ಮಾಡಲಾಗುತ್ತದೆ. ಇದನ್ನು ಯಾಕೆ ಮಾಡ್ತಾರೆ ಗೊತ್ತಾ? ಮಗುವಿನ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ಅಥವಾ ದೋಷಗಳು ನಿವಾರಣೆಗಾಗಿ, ಮಗು ಸೂರ್ಯನ ಕಿರಣಗಳಂತೆ ತೇಜಸ್ವಿಯಾಗಿ ಬೆಳೆಯಲಿ ಎನ್ನುವುದು ಇದರ ಹಿಂದಿನ ಆಶಯ. ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳು ಹೀಗಿದೆ: ಎಲಚಿ ಹಣ್ಣು, ಕಬ್ಬಿನ ತುಂಡುಗಳು, ಎಳ್ಳು ಬೆಲ್ಲ, ಹಾಗೆ ಸಕ್ಕರೆ ಹಚ್ಚು, ಚಿಲ್ಲರೆ ನಾಣ್ಯಗಳು, ಹಾಗೆ ಹೂಗಳು. ಈ ಶಾಸ್ತ್ರವನ್ನು ಮಾಡುವುದು ಹೇಗೆ ಅಂತ ಈಗ ನೋಡೋಣ. ಮೊದಲು ಮಗುವಿಗೆ ಅಭ್ಯಂಜನ ಸ್ನಾನ ಮಾಡಿಸ್ಬೇಕು, ಹೊಸ ಬಟ್ಟೆ ತೊಡಿಸಿ ಸಿದ್ಧಪಡಿಸ್ಬೇಕು. ಮನೆಯ ದೇವರ ಮುಂದೆ ಅಥವಾ ಮಗುವನ್ನು ಪೂರ್ವಕ್ಕೆ ಮುಖ ಮಾಡಿ ಕೂರಿಸಬೇಕು. ಹಾಗೆ ಮಗುವಿಗೆ ಅರಿಶಿನ ಕುಂಕುಮವನ್ನ ಹಚ್ಚಿ ಆರತಿಯನ್ನ ಮಾಡಬೇಕು. ನಂತರ ಎಲಚಿ ಹಣ್ಣು, ಕಬ್ಬು, ಹಾಗೆ ಎಳ್ಳು ಬೆಲ್ಲ, ನಾಣ್ಯ ಪ್ರತಿಯೊಂದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಬೆರೆಸ್ಬಿಟ್ಟು ಮಗುವಿನ ತಲೆಯ ಮೇಲಿಂದ ಪ್ರೀತಿಯಿಂದ ಸುರಿಯಬೇಕು. ಮೂರು ಬಾರಿ ನಾವು ಈ ರೀತಿ ಸುರಿಯಬೇಕು. ಹೀಗೆ ಸುರಿಯುವಾಗ ಮನೆಯ ಹಿರಿಯರು ಮಗುವಿಗೆ ಆಶೀರ್ವಾದ ಮಾಡಬೇಕು. ಮಗುವಿನ ತಲೆಯ ಮೇಲಿಂದ ಕೆಳಕ್ಕೆ ಬಿದ್ದ ಹಣ್ಣು ಮತ್ತು ನಾಣ್ಯಗಳನ್ನು ಮಗುವಿನ ಸಮವಯಸ್ಕರ ಗೆಳೆಯರಿಗೆ ಹಂಚುವುದು ಈ ಪೂಜೆಯ ವಿಶೇಷ.
ಸಂಕ್ರಾಂತಿ ಹಬ್ಬದ ಈ ಸುಂದರ ಆಚರಣೆ ನಮ್ಮ ಸಂಸ್ಕೃತಿಯ ಒಂದು ಭಾಗ. ನಿಮ್ಮ ಮನೆಯಲ್ಲಿಯೂ ಪುಟ್ಟ ಮಕ್ಕಳಿದ್ದರೆ ಈ ಬಾರಿ ತಪ್ಪದೇ ಎಳ್ಳೆರೆಯುವ ಶಾಸ್ತ್ರವನ್ನು ಮಾಡಿ ಅವರ ಮೇಲೆ ದೈವ ಕೃಪೆ ಇರುವಂತೆ ನೋಡಿಕೊಳ್ಳಿ. ನಮ್ಮ ಹಿರಿಯರು Ellu Bella ತಿಂದು ಒಳ್ಳೆ ಮಾತನಾಡಿ ಎಂದು ಸುಮ್ಮನೆ ಹೇಳಿಲ್ಲ. ಇದರ ಹಿಂದೆ ಆಳವಾದ ಅರ್ಥವಿದೆ. ಬೆಲ್ಲ ಹೇಗೆ ಸಿಹಿ ಸಿಹಿಯಾಗಿದೆಯೋ ನಮ್ಮ ಮಾತು ಕೂಡ ಹಾಗೆಯೇ ಮೃದುವಾಗಿ ಮತ್ತು ಸಕಾರಾತ್ಮಕವಾಗಿರಲಿ ಎಂಬುದು ಇದರ ಉದ್ದೇಶ. ಮನಸ್ಸಿನಲ್ಲಿರುವ ದ್ವೇಷ, ಅಸೂಯೆ ಎಂಬ ಕಹಿಯನ್ನು ಬಿಟ್ಟು ಎಳ್ಳಿನಂತೆ ನಯವಾದ ಪ್ರೀತಿಯನ್ನು ಹಂಚೋಣ ಎನ್ನುವುದೇ ಈ ಹಬ್ಬದ ಸಂದೇಶ. ಚಳಿಗಾಲದ ಕೊನೆಯಲ್ಲಿ ದೇಹಕ್ಕೆ ಶಕ್ತಿ ನೀಡಲು ಈ ಪೌಷ್ಟಿಕಾಂಶದ ಮಿಶ್ರಣ ಅತ್ಯಗತ್ಯ. ಇದು ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಅವಿನಾಭಾವ ಸಂಬಂಧವನ್ನು ತೋರಿಸುತ್ತದೆ. ಹೀಗೆ ಎಳ್ಳು ಬೆಲ್ಲದ ಸಂಪ್ರದಾಯವು ಕೇವಲ ತಿನ್ನುವುದಕ್ಕಷ್ಟೇ ಸೀಮಿತವಾಗಿಲ್ಲ, ಅದು ನಮ್ಮ ಸಂಸ್ಕೃತಿಯ ಮತ್ತು ಬಾಂಧವ್ಯದ ಸಂಕೇತವಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಸಂಪ್ರದಾಯದ ಮಾಹಿತಿಗಾಗಿ ನಮ್ಮ Degula daari ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ಹಬ್ಬದಂದು ಸಕಾರಾತ್ಮಕವಾಗಿ ಬದುಕುವ ಸಂಕಲ್ಪ ಮಾಡೋಣ. ಧನ್ಯವಾದಗಳು. ಶುಭವಾಗಲಿ.